ಕೃಷಿ ಪ್ರಧಾನ ಜಿಲ್ಲೆಯ ರೈತರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಬಿತ್ತನೆ ಮಾಡಿದ ಬೆಳೆ ಉಳಿಸಿಕೊಳ್ಳೋದಕ್ಕೆ ರೈತರು ಪರದಾಟ ಪಡ್ತಿದ್ದಾರೆ. ಹಾವೇರಿ ಜಿಲ್ಲೆಯ ಅನ್ನದಾತರ ಗೋಳಾಟ ಕೇಳೋರಿಲ್ಲ. ಕೃಷಿ ಪ್ರಧಾನ ಜಿಲ್ಲೆಯ ರೈತರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಬಿತ್ತನೆ ಮಾಡಿದ ಬೆಳೆ ಉಳಿಸಿಕೊಳ್ಳೋದಕ್ಕೆ ರೈತರು ಪರದಾಟ ಪಡ್ತಿದ್ದಾರೆ. ಹಾವೇರಿ ಜಿಲ್ಲೆಯ ಅನ್ನದಾತರ ಗೋಳಾಟ ಕೇಳೋರಿಲ್ಲ. ಯೂರಿಯಾ ಗೊಬ್ಬರ ಇಲ್ಲದೆ ನಿತ್ಯ ರೈತರು ಪರದಾಡ್ತಿದ್ದಾರೆ. ಗೊಬ್ಬರ ಇಲ್ಲದೆ ಬೆಳೆ ಕುಂಠಿತವಾಗ್ತಾ ಇದೆ ಅಂತ ರೈತರು ಅಳಲನ್ನ ತೋಡ್ಕೊಂಡಿದ್ದಾರೆ. ಕೃಷಿ ಕೇಂದ್ರಕ್ಕೆ ಹೋದರೂ ಸಿಗ್ತಾ ಇಲ್ಲ ಯೂರಿಯಾ ಗೊಬ್ಬರ. ನೋ ಸ್ಟಾಕ್ ಬೋರ್ಡ್ ನೋಡಿ ಕಂಗಾಲಾಗಿದ್ದಾರೆ ಅನ್ನದಾತರು. ಇನ್ನು ಕೇಂದ್ರದ ವಿರುದ್ಧ ಸಚಿವ ಶಿವಾನಂದ ಪಾಟೀಲ್ ಗರಂ ಆಗಿದ್ದಾರೆ. ನಿತ್ಯ ಕೃಷಿ ಇಲಾಖೆ ಕಚೇರಿ ಸುತ್ತಿ ಸುಸ್ತಾಗಿದ್ದಾರೆ ರೈತರು. ಇನ್ನು ಸಾಲ ಮಾಡಿ ಬೆಳೆ ಬೆಳೆದ ರೈತರು ಸಮಯಕ್ಕೆ ಯೂರಿಯಾ ಸಿಗದೆ ಆತಂಕಗೊಂಡಿದ್ದಾರೆ. ಇತ್ತ ರೈತರಿಗೆ ಯೂರಿಯಾ ಪೂರೈಸಲು ಆಗ್ತಿಲ್ಲ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಸಚಿವ ಶಿವಾನಂದ ಪಾಟೀಲ್ ಗರಂ ಆಗಿದ್ದಾರೆ. ಸಾಲ ಸೂಲ ಮಾಡಿ ಬೆಳೆಯನ್ನ ಬೆಳೆದಿರ್ತಾರೆ, ಬಿತ್ತನೆಯನ್ನ ಮಾಡಿರ್ತಾರೆ. ಆದ್ರೆ ಸರಿಯಾದ ಸಮಯಕ್ಕೆ ಇವರಿಗೆ ಗೊಬ್ಬರ ಸಿಗ್ತಾ ಇಲ್ಲ. ಹೀಗಾಗಿ ಬಿತ್ತನೆ ಮಾಡಿದ ಬೆಳೆಯನ್ನ ಉಳಿಸಿಕೊಳ್ಳೋದಕ್ಕೆ ರೈತರು ಪರದಾಟ ಪಡ್ತಿದ್ದಾರೆ. ಹಾವೇರಿ ಜಿಲ್ಲೆಯ ಅನ್ನದಾತರ ಗೋಳಾಟ ಕೇಳೋರಿಲ್ಲ ಎನ್ನುವಂತಾಗಿದೆ. ಯೂರಿಯಾ ಗೊಬ್ಬರ ಇಲ್ಲದೆ ನಿತ್ಯವೂ ಕೂಡ ರೈತರು ಪರದಾಡ್ತಿದ್ದಾರೆ. ಕೃಷಿ ಕೇಂದ್ರಕ್ಕೆ ಹೋದ್ರೂ ಕೂಡ ಅಲ್ಲಿ ಯೂರಿಯಾ ಸಿಗ್ತಾ ಇಲ್ಲ. ನೋ ಸ್ಟಾಕ್ ಬೋರ್ಡ್ ನೋಡಿ ಕಂಗಾಲಾಗಿದ್ದಾರೆ ಅನ್ನದಾತರು. ಇನ್ನು ಕೇಂದ್ರದ ವಿರುದ್ಧ ಸಚಿವ ಶಿವಾನಂದ ಪಾಟೀಲ್ ಗರಂ ಆಗಿದ್ದಾರೆ. ಇನ್ನು ನಿತ್ಯ ಕೃಷಿ ಇಲಾಖೆ ಕಚೇರಿನ ಸುತ್ತಿ ಸುಸ್ತಾಗಿದ್ದಾರೆ ರೈತರು.
ಇದ್ದೀರಿ ಯೂರಿಯಾ ಮತ್ತು ಡಿ ಎ ಪಿ ಕೇಂದ್ರ ಸರ್ಕಾರದಿಂದನೇ ಸಪ್ಲೈ ಕಡಿಮೆ ಇದೆ. ನಿಮಗೆ ಎಷ್ಟು ಕರ್ನಾಟಕಕ್ಕೆ ಯೂರಿಯಾ ರಿಕ್ವೈರ್ಮೆಂಟ್ ಇದೆ ಅಗ್ರಿಕಲ್ಚರ್ ಡಾಟಾ ಪ್ರಕಾರ ಅಷ್ಟು ಕೊಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ ಕೇಂದ್ರ ಸರ್ಕಾರ. ಸ್ವಲ್ಪ ನೀವು ಹೆಂಗಾದ್ರೂ ಬೊಮ್ಮಾಯಿ ಸಾಹೇಬ್ರು ಇಲ್ಲೇ ಇದ್ದಾರೆ, ಅವ್ರ ಕಡೆಯಿಂದ ಪ್ರೆಷರ್ ಮಾಡಿಸಿ. ನಾನು ಪ್ರಯತ್ನ ಮಾಡ್ತೀನಿ.
ಸರ್, ಮತ್ತೆ ಡಿ ಡಿ ಅವ್ರನ್ನ ಕೇಳಿದಾಗ ಸರ್, ಅವ್ರು ಮೆಟ್ರಿಕ್ ಟನ್ ನಮ್ಮಲ್ಲಿ ದಾಸ್ತಾನಿದೆ, ಯಾವುದೇ ರೀತಿ ಕೊರತೆ ಇಲ್ಲ ಅಂತ ಹೇಳ್ತಾ
ಲಿಂಕ್ ನೋಡಿ, ಲಿಂಕ್ ಇನ್ಸಿಸ್ಟ್ ಮಾಡಿ.
ಸರ್, ನಮ್ಮ ಹಾವೇರಿಗೆ ಏನು ಬರ್ಬೇಕು ಸರ್, ಕೋಟ ಬಂದಿದೆ ಸರ್, ಏನೂ ತೊಂದರೆ ಇಲ್ಲ
ಇರಲ್ಲ ಸರ್.
ಈಗ ಈಗ ನನಗೆ ಗೊತ್ತಿಲ್ಲ
ಸರ್. ಏನೇ ಸರ್, ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಬೇಡಿಕೆ ಜಾಸ್ತಿ ಇದೆ ಸರ್, ಅಷ್ಟೇ ಸರ್.
ಇಲ್ಲ, ಮಳೆ ಜಾಸ್ತಿ ಇದೆ ಅಂತಲ್ಲ, ಮಳೆ ಸ್ವಲ್ಪ ಈ ವರ್ಷ ಚೆನ್ನಾಗಿನೇ ಆಗಿದೆ. ಅದ್ರದ್ದೇನು ಯೂರಿಯಾ ಸ್ವಲ್ಪ ಜಾಸ್ತಿ ಕೊಡ್ಬೇಕನ್ನೋದು ಒಂದು ಸೈಕಾಲಜಿ ರೈತರಿಗೆ.
ಅದು ಆರೋಪ ಆಧಾರರಹಿತ. ಸರ್ಕಾರ, ರಾಜ್ಯ ಸರ್ಕಾರ ಎಷ್ಟು ಗೊಬ್ಬರ ಬೇಕು, ಏನು ಬೇಕು ಮೊದಲೇ ಇಂಡೆಂಟ್ ಹಾಕಿರ್ತಾರೆ. ಆ ಪ್ರಕಾರ ಸಂಪೂರ್ಣವಾಗಿ ಸಪ್ಲೈ ಮಾಡಿದೆ. ಉದಾಹರಣೆಗೆ ಕಳೆದ ವರ್ಷಕ್ಕಿಂತ ಜಾಸ್ತಿ ಹಾವೇರಿಗೆ ಬಂದಿದೆ, ಅಂದರೆ ಕೇಂದ್ರ ಸರ್ಕಾರ ಕೊಟ್ಟ ಮೇಲೆ ಬಂದಿದೆ ಅಲ್ವಾ. ಈಗ ಹೆಚ್ಚುವರಿ ಬೇಕಾಗಿದೆ, ಯಾಕಂದರೆ ಮಳೆ ಹೆಚ್ಚಾಗಿದೆ ಎಲ್ಲ ಕಡೆ, ಆದ್ದರಿಂದ ಹೆಚ್ಚುವರಿ ಬೇಕಾಗಿದೆ. ಅದನ್ನು ರಾಜ್ಯ ಸರ್ಕಾರ ಪ್ರಸ್ತಾವನೆ ಕಳಿಸಲಿ, ಖಂಡಿತವಾಗೂ ಕೇಂದ್ರ ಸರ್ಕಾರ ಕೊಡ್ತದೆ. ಅದಕ್ಕೆ ಏನು ಕೊಡೋದಕ್ಕೆ ಏನು ಪ್ರಯತ್ನ ಬೇಕು ನಾವೆಲ್ಲ ಕೂಡ ಮಾಡ್ತೀವಿ.
ವರ್ತಕರು ಅದನ್ನ ಹೇಳ್ತಾರೆ ಸರ್, ಎನ್ ಪಿ ಕೆ ಆಗಲಿ ಡಿ ಎ ಪಿ ಆಗಲಿ ಇತರೆ ಗೊಬ್ಬರನೂ ಸಿಗ್ತಾ ಇಲ್ಲ.
ಅದೇ ಅದೇ ಹೇಳ್ತಾ ಇರೋದು ಅವ್ರು. ಇದು ಇದು ಕೃಷಿ ಇಲಾಖೆಯ ಕರ್ತವ್ಯ, ಅದು ಮಾಡೋದು.
ಇವಾಗ ಮುಖ್ಯವಾಗಿ ಹಾವೇರಿ ಜಿಲ್ಲೆಗೆ ಸಂಬಂಧಿಸಿದಂತೆ ನಮಗೆ ಎಂಟುನೂರು ಸರಾಸರಿ ಎಮ್ ಎಮ್ ಮಳೆ ಆಗಬೇಕಾಗಿತ್ತು. ಇದುವರೆಗೂ ನಮಗೆ ಮುನ್ನೂರ ಎಪ್ಪತ್ನಾಲ್ಕು ಮಿಲಿಮೀಟರ್ ಮಳೆ ಆಗಿದೆ. ನಮಗೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಮಳೆ ಚೆನ್ನಾಗಾಯಿತು. ನಮಗೆ ವಾಡಿಕೆ ಮಳೆಗಿಂತನೂ ನೂರ ಇಪ್ಪತ್ತು ಪರ್ಸೆಂಟ್ ಹೆಚ್ಚಿಗೆನೇ ಆಯಿತು.
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಎಂ ಡಿ ಹಣಗಿ, ನೇರ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಹಣಗಿ, ಇನ್ನು ಸಾಲ ಸೂಲ ಮಾಡಿ ರೈತರು ಬಿತ್ತನೆಯನ್ನ ಮಾಡಿರ್ತಾರೆ, ಆದ್ರೆ ಸರಿಯಾದ ಸಮಯಕ್ಕೆ ಅವರಿಗೆ ಈ ಗೊಬ್ಬರ ಸಿಗ್ತಾ ಇಲ್ಲ, ಯೂರಿಯಾ ಗೊಬ್ಬರ ಪೂರೈಕೆ ಆಗ್ತಾ ಇಲ್ಲ. ಇದರಿಂದ ರೈತರು ಸಾಕಷ್ಟು ಕಂಗಾಲಾಗಿದ್ದಾರೆ. ಇನ್ನು ಯಾವಾಗಿಂದ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ ಅಂತ?
ಎಸ್ ಸಿಂಚನ, ಕೃಷಿ ಪ್ರಧಾನವಾದಂತಹ ಹಾವೇರಿ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರಿಗೆ ನಿತ್ಯಲ್ಲೇ ಒಂದಿಲ್ಲ ಒಂದು ರೀತಿಯಂತ ಸಮಸ್ಯೆ ನಿತ್ಯ ಕಾಡ್ತಾ ಇರುವಂತದ್ದು. ಅಂದ್ರೆ ಬೆಳೆ ಬೆಳೆಯುವಂತ ಸಂದರ್ಭ, ಅಂದ್ರೆ ಆ ಬೀಜ ಹಾಕುವಂತ ಸಂದರ್ಭದಲ್ಲಿ ಕಳಪೆ ಬೀಜದ ಒಂದು ಹೊಡೆತ ರೈತರಿಗೆ ಕೊಟ್ರೆ, ಜೊತೆಗೆ ಆ ಆ ಸಂದರ್ಭದಲ್ಲಿ ಗೊಬ್ಬರ ಇಲ್ಲ, ಜೊತೆಗೆ ಬಿತ್ತನೆ ಮಾಡ್ಲಿಕ್ಕೆ ಬೀಜ ಸಿಗ್ತಾ ಇಲ್ಲ ಅನ್ನುವಂತ ರೀತಿಯಲ್ಲಿ ಒಂದು ಬಿಕ್ಕಟ್ಟಿನ ಪರಿಸ್ಥಿತಿ ಇರ್ತಕ್ಕಂಥ ಹಾವೇರಿ ಜಿಲ್ಲೆ ರೈತರಿಗೆ ಈಗ ಮತ್ತೊಂದು ಆಘಾತ ಎದುರಾಗಿದೆ. ಪ್ರಮುಖವಾಗಿ ಏನಂದ್ರೆ ಬಂದಂತ ಬೆಳೆಯನ್ನ ಉಳಿಸ್ಕೊಳ್ಬೇಕು ಅನ್ನುವಂತ ರೀತಿಯಲ್ಲಿ ಯೂರಿಯಾ ಗೊಬ್ಬರವನ್ನ ತೆಗೆದುಕೊಂಡು ತಾವು ಸಾಲ ಸೋಲ ಮಾಡಿಕೊಂಡು ನೂರಾರು ಎಕರೆ ಪ್ರದೇಶದಲ್ಲಿ ಏನು ಬೆಳೆಗಳನ್ನ ಹಾಕಿರ್ತಾರೆ, ಆ ಬೆಳೆಗಳನ್ನ ಉಳಿಸ್ಕೊಳ್ಬೇಕು ಅನ್ನುವಂತ ರೀತಿಯಲ್ಲಿ ಎಲ್ಲ ರೀತಿಯಾದಂತಹ ಕಸರತ್ತನ್ನ ಹಾವೇರಿ ಜಿಲ್ಲೆಯ ರೈತರು ಮಾಡ್ತಾ ಇದ್ದಾರೆ. ಜೊತೆಗೆ ಸಂಬಂಧಪಟ್ಟಂತಹ ಏನು ಗೊಬ್ಬರದ ಕೇಂದ್ರಗಳಿದ್ದಾವೆ, ಅಂತಹ ಸಂದ ಅಂತ ಗೊಬ್ಬರ ಕೇಂದ್ರಗಳಿಗೆ ಹೋಗುವಂತ ಸಂದರ್ಭದಲ್ಲಿ ರೈತರಿಗೆ ಬಂದಂತ ಸಂದರ್ಭದಲ್ಲಿ ರೈತರು ಗೊಬ್ಬ ಗೊಬ್ಬರವನ್ನ ಕೇಳುವಂತ ಸಂದರ್ಭದಲ್ಲಿ ರೈತರಿಗೆ ಗೊಬ್ಬರ ಇಲ್ಲ ಅನ್ನುವಂತ ರೀತಿಯಲ್ಲಿ, ಅಂದ್ರೆ ನೋ ಸ್ಟಾಕ್ ಅನ್ನುವಂತ ರೀತಿಯಲ್ಲಿ ಬೋರ್ಡ್ಗಳನ್ನ ದೊರೀತಾ ಇದಾವೆ. ಇದರಿಂದ ರೈತರು ಸಹ ಏನಂದ್ರೆ ಕಂಗಾಲಾಗಿದ್ದಾರೆ. ಜೊತೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೋಗಿ ಭೇಟಿ ಆದ್ರೂ ಸಹ ಏನಂದ್ರೆ ರೈತರಿಗೆ ಯೂರಿಯಾ ಗೊಬ್ಬರ ದೊರಕ್ತಾ ಇಲ್ಲ ಅನ್ನುವಂತ ರೀತಿಯಲ್ಲಿ ರೈತರು ಈಗ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬಂದೋಗಿದೆ. ಪ್ರಮುಖವಾಗಿ ಈ ರೀತಿಯಾದಂತ ಒಂದು ಗೊಬ್ಬರದ ಅಭಾವ ಯಾಕೆ ಕಾಡ್ತಾ ಇದೆ ಅನ್ನುವಂತ ಒಂದು ಯಕ್ಷ ಪ್ರಶ್ನೆ ರೈತರಲ್ಲಿ ಕಾಡ್ತಾ ಇದೆ. ಜೊತೆಗೆ ರೈತರು ಸಹ ಏನಂದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳ ವಿರುದ್ಧ ಆಗಿರ್ಬೋದು, ಜೊತೆಗೆ ಎಲ್ಲ ರೀತಿಯಾದಂತಹ ಅಧಿಕಾರಿಗಳ ವಿರುದ್ಧ ಈಗ ಆಕ್ರೋಶವನ್ನ ಹೊರ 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 ಹಾಕ್ತಾ ಇದ್ದಾರೆ. ಜೊತೆಗೆ ಹಾವೇರಿ ಜಿಲ್ಲೆಯ ಜೆಡಿ ಅವ್ರಿಗೂ ಸಹ ಏನಂದ್ರೆ ಸಂಪರ್ಕ ಮಾಡಿದ್ರು ಯಾರೂ ಸಹ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ರೀತಿಯಲ್ಲಿ ರೈತರು ಸಹ ಆಕ್ರೋಶವನ್ನು ಹೊರಹಾಕ್ತಾರೆ. ಜೊತೆಗೆ ಈ ಸಂಬಂಧ ಏನಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶಿವಾನಂದ ಪಾಟೀಲ್ ಅವ್ರಿಗೂ ಸಹ ಏನಂದ್ರೆ ಹೇಳಿದ್ರು ಸಹ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಅವರು ಸಹ ಏನಂದ್ರೆ ಯಾವುದೇ ಯಾವುದೇ ರೀತಿಯಾದಂತಹ ಒಂದು ಏನಂದ್ರೆ ಆ ಕೇಂದ್ರ ಸರ್ಕಾರದ ಮೇಲೆ ಏನಂದ್ರೆ ಹಾಕ್ತಾ ಇದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ ಯೂರಿಯಾ ಗೊಬ್ಬರವನ್ನ ಕೊಡ್ತಾ ಇಲ್ಲ, ಈ ರೀತಿಯಾಗಿ ರಾಜ್ಯದಲ್ಲಿ ಏನಂದ್ರೆ ಯೂರಿಯಾ ಗೊಬ್ಬರದ ಕೊರತೆ ಕಾಡ್ತಾ ಇದೆ ಅನ್ನುವಂತ ರೀತಿಯಲ್ಲಿ ಆಕ್ರೋಶ ಹೊರಹಾಕ್ತಾ ಇದೆ. ಇದಕ್ಕೆ ಕೌಂಟರ್ ಆಗಿ ಸಂಸದರಾದಂತಹ ಬಸವರಾಜ ಬೊಮ್ಮಾಯಿ ಅವರು ಏನಂದ್ರೆ ಅವರಿಗೆ ಕೌಂಟರ್ ಆಗಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ನೀವು ಏನಂದ್ರೆ ರಾಜ್ಯ ಸರ್ಕಾರದವರು ಏನಂದ್ರೆ ಅದಕ್ಕೆ ಪತ್ರವನ್ನ ಬರೀಬೇಕು, ಜೊತೆಗೆ ಅವರು ಯಾವ ರೀತಿಯಾದಂತಹ ಗೊಬ್ಬರ ಬೇಕು ಅನ್ನುವಂತ ರೀತಿಯಲ್ಲಿ ಅವರು ಒದಗಿಸ್ತಾರೆ, ನೀವ್ ಯಾಕೆ ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀರಾ ಅನ್ನುವಂತ ರೀತಿಯಲ್ಲಿ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಸಾಲ ಸೋಲ ಮಾಡಿಕೊಂಡಂತ ರೈತರು ತಮ್ಮ ಬೆಳೆಯನ್ನ ಬೆಳೆದಂತ ಬೆಳೆದು ಜೊತೆಗೆ ಸಾಲವನ್ನ ಈಡೇರ್ ತೀರಿಸಿಕೊಂಡು ಜೊತೆಗೆ ಅವ್ರೇನಂದ್ರೆ ಎಲ್ಲ ರೀತಿಯಾದಂತ ಒಂದು ಜೀವನ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ನೂರಾರು ಕನಸುಗಳನ್ನ ಹೊತ್ತಿಕೊಂಡಂತ ರೈತರು ಈಗ ಏನಂದ್ರೆ ಯೂರಿಯಾ ಗೊಬ್ಬರ ಸಿಗದೆ ತಮ್ಮ ಬೆಳೆ ಬೆಳೆ ಬಲ ಫಲವತ್ತಾಗಿ ಬರೋದಿಲ್ಲ, ಜೊತೆಗೆ ಯೂರಿಯಾ ಗೊಬ್ಬರ ಸಿಗದೇ ಇದ್ರೆ ಮತ್ತೆ ನಾವು ಸಾಲದ ಸುಳಿಯಲ್ಲಿ ಸಿಲುಕೊಳ್ತೇವೆ ಅನ್ನುವಂತ ರೀತಿಯಲ್ಲಿ ಆಕ್ರೋಶ ಹೊರ ಹಾಕುವುದರ ಜೊತೆಗೆ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಈಗ ಹಾವೇರಿ ಜಿಲ್ಲೆಯಲ್ಲಿ ರೈತರಿಗೆ ಬಂದು ಒದಗಿರ್ತಕ್ಕಂಥದ್ದು ಸಿಂಚನ. ಈಗ.
Yes, thank you M D Hanagi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.